ಬಿನ್ನಮಂಗಲದ ಮುಕ್ತನಾಥೇಶ್ವರ ದೇವಾಲಯದಲ್ಲಿ ಲಕ್ಷದೀಪೋತ್ಸವ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಾವಿರಾರು ಜನ ಆಗಮಿಸಿ ಭಗವಂತನ ದರ್ಶನಕ್ಕೆ ಪಾತ್ರರಾದರು. ಸಾಲು ಸಾಲಾಗಿ ನಿಂತು ದೀಪವನ್ನು ಹಚ್ಚುತ್ತಾ ಬೆಳಕಿನ ಕಡೆಗೆ ಸಾಕ್ಷಿಯಾದರು. ಸಂದರ್ಭದಲ್ಲಿ ಅನ್ನ ಸಂತರ್ಪಣೆ ತುಂಬಾ ಬಿರುಸಿನಿಂದ ಮೂಡಿದ್ದು, ಪ್ರಸಾದವನ್ನು ಪಡೆಯಲು ಭಕ್ತಾದಿಗಳು ಮುಂದಾದರು. ನಂತರ ದೇವಾಲಯದ ಟ್ರಸ್ಟ್ನ ಅಧ್ಯಕ್ಷರಾದ ಬಿಜಿ ವಾಸು ಅವರು ದೇವಾಲಯದ ಅಭಿವೃದ್ಧಿ ಬಗ್ಗೆ ಹಲವಾರು ಮಾತುಗಳನ್ನು ವಾಹಿನಿಯಲ್ಲಿ ಹಂಚಿಕೊಂಡರು. ಸಂದರ್ಭದಲ್ಲಿ ಸಾವಿರಾರು ಭಕ್ತಾದಿಗಳು, ಗ್ರಾಮಸ್ಥರು ಹಾಜರಿದ್ದರು.
ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ಭಕ್ತಾದಿಗಳ ಸಂಖ್ಯೆ ಯಾವ ರೀತಿ ಇದೆ? ಇವತ್ತು ಬಾ- ಭಾರಿ ಉತ್ಸುಕತೆಯಿಂದ ಕಾರ್ಯಕ್ರಮ ನಡೀತಾ ಇದೆ, ಏನನ್ಸುತ್ತೆ?
ಈ ಪ್ರತಿ ವರ್ಷದಂತೆ ಈ ವರ್ಷನೂ ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ನಾವು ದೀಪೋತ್ಸವ ಏರ್ಪಡಿಸ್ತೀವಿ ಮುಕ್ತಾನಂತ ಸೇವಾ ಸಮಿತಿಯಿಂದ. ಇದಕ್ಕೆ ಕಾರಣಕರ್ತರು ನಮ್ಮ ಬಿ ಎಂ ಎಲ್ ಕೃಷ್ಣಣ್ಣವರು, ಅದೇ ರೀತಿ ನಮ್ಮ ಅಣ್ಣನಾದ ವೆಂಕಟೇಗೌಡರು, ಅದೇ ಬಿ ಎಂ ಎಲ್ ಕಾಂತಣ್ಣ ಅವರು ಇವತ್ತು ಬರ್ಬೇಕಾಗಿತ್ತು, ಅನಿವಾರ್ಯ ಕಾರಣದಿಂದ ಬಂದಿಲ್ಲ. ಅವರ ನೇತೃತ್ವದಲ್ಲೇ ನಾವು ಅವತ್ತಿಂದನೂ ಮುಕ್ತಾನಂತೇಶ್ವರ ಸೇವದಲ್ಲಿ ಅಭಿವೃದ್ಧಿ ಇದು ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ದೀಪೋತ್ಸವ ಮಾಡ್ತಾ ಇದ್ವಿ. ಇವತ್ತು ಇದು ಎಮ್ ಎಲ್ ಎ ಅವರಾದ ಸೀನಣ್ಣವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅದೇ ರೀತಿ ನಮ್ಮ ಪೂರ್ಣಿಮಾ ಸುಬ್ಬರಾಜರು, ತಿಮ್ಮರಾಯಣ್ಣರು, ಅದು ಅನೇಕ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ವರ್ಷಕ್ಕೂ ಸಾವಿರ ಜನ ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ಅದರಿಂದ ಆಮೇಲೆ ನಮ್ಮ ಕೃಷ್ಣನವರ ಧರ್ಮಪತ್ನಿಯಾದ ಕೃಷ್ಣಪ್ಪ ಮಂಜುಳ ಮಂಜುಳಾ ಕೃಷ್ಣಪ್ಪ ಅವರು ಸಹ ಬಂದಿದ್ರು. ಆ ನಮ್ಮೂರಿಗೆ ಈ ಮುಕ್ತಾನಂತೇಶ್ವರ ದೇವಸ್ಥಾನ ಇರೋದೇ ನಮಗೆ ಹೆಮ್ಮೆ. ಈ ದೇವಸ್ಥಾನನ ನಾವು ಫುಲ್ಲು ಬೆಳಗ್ಗೆ ಅಭಿಷೇಕ, ಅದಾದ್ಮೇಲೆ ಅಲಂಕಾರ, ಅದೇ ರೀತಿ ದೀಪೋತ್ಸವನ ಸುಮಾರು ಆರೂವರೆಗೆ ನೆರವೇರಿಸ್ತೀವಿ ಪ್ರತಿ ವರ್ಷನೂ ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ. ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಬರ್ತಾರೆ. ದೇವ ಖುಷಿಯಿಂದ ದೀಪವನ್ನು ಬೆಳಗಿಸಕ್ಕೆ ಕಾತ್ರದಿಂದ ಕಾಯ್ದು ಆರೂವರೆ ಕಾಯ್ದು ದೀಪ ಬೆಳಗಿಸಿ ಇವಾಗ ಸುಮಾರು ಒಂದು ಐದರಿಂದ ಆರು ಸಾವಿರ ಜನಕ್ಕೆ ಪ್ರಸಾದ ಉಪವಾಸ ಇರ್ತಾರೆ ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ. ಅದರಿಂದ ಅವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಿದ್ದೀವಿ. ಅವರು ಖುಷಿಯಿಂದ ಎಲ್ಲ ಪ್ರಸಾದ ಆಗಲಿ, ದೀಪ ಹಚ್ಚೋದಾಗಲಿ, ಸ್ವಾಮಿ ಕೃಪೆಗೆ ಪಾತ್ರರಾಗೋರೆ.
ಎಷ್ಟು ದೀಪ ಈ ಸರಿ ಸರ್?
ಮಾಮೂಲಿ ವರ್ಷ ವರ್ಷಕ್ಕೆ ಏನು ಇದು ಮಾಡ್ತೀವಿ, ಲಕ್ಷ ಲಕ್ಷ ದೀಪೋತ್ಸವ ಅಂತ ಮಾಡ್ತಾ ಇದ್ದೀವಿ. ಅದು ಸುಮಾರು ನಾವು ಈಗ ಒಂದು ಹತ್ತು ಸಾವಿರ ಜನ ಮೇಲೆ ದರ್ಶನ ಮಾಡ್ಕೊಂಡು ಇವತ್ತು ಇದು ಮಾಡಿದ್ರೆ ದೀಪೋತ್ಸವ ಭಾಗವಹಿಸಿರೋದು ಐದರಿಂದ ಆರು ಸಾವಿರ ಜನ.
ಸರ್, ದೇವಸ್ಥಾನದ ಅಭಿವೃದ್ಧಿ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಪ್ರತಿ ವರ್ಷನೂ ನೀವೇ ನೋಡ್ತಾ ಇದ್ದೀರಾ. ಈ ಭಕ್ತಾದಿಗಳು ನೀವು ನನಗಿಂತ ಭಕ್ತಾದಿಗಳು ವಿಚಾರಿಸ್ಬೇಕು ನೀವು. ಇಲ್ಲಿ ಹೇಗೆ ಏನು ಏನು ಇದು ಮಾಡ್ತಾರೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಭಕ್ತಿ ಭಕ್ತಿ ಇರೋದಕ್ಕೇನೆ ಶಿವನಲ್ಲಿ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇರೋದು.
ಅಂದ್ರೆ ಈಗ ಏನೋ ಚೌಟ್ರಿ ಮತ್ತೊಂದು ಏನೋ ಮಾಡಿದ್ರಿ, ಅದ್ರ ಬಗ್ಗೆ?
ಅದೆಲ್ಲ ನಾನು ಬಡವರಿಗೆಲ್ಲನೂ ಏನು ಕಾರ್ಯಕ್ರಮ ಇದ್ರೆ ಬಡವರಿಗೆಲ್ಲ ರಿಯಾಯಿತಿ ದರದಲ್ಲಿ ನೀವು ಎಲ್ಲಿ ಹೋದ್ರೂ ಅದಕ್ಕಿಂತ ಇದಕ್ಕಿಂತ ಕಮ್ಮಿ ಯಾರೂ ಕೊಡಲ್ಲ. ನೀವು ಯಾವುದೇ ಕಾರ್ಯಕ್ರಮಕ್ಕೂ ನಾವು ಮುಕ್ತಾನಂತೇಶ್ವರ ಸೇವಾ ಸಮಿತಿಯಿಂದ ನಾವು ಸಮುದಾಯವನ್ನು ಬಾಡಿಗೆ ಕೊಡ್ತಾ ಇದ್ದೀವಿ.
ಸರ್, ನೀವು ಅವತ್ತಿಂದಲೂ ಬಿನ್ನಮಂಗಲ ಗ್ರಾಮಸ್ಥರು ದೇವಸ್ಥಾನನ ಕಾಪಾಡ್ಕೊಂಡ್ ಬರ್ತಾರೆ. ಮುಂದಿನ ಅಭಿವೃದ್ಧಿ ಬಗ್ಗೆ?
ಇಲ್ಲ ಇಲ್ಲ, ಈಗ ಸುತ್ತಮುತ್ತಲವ್ರು ಎಲ್ಲರೂ ಅವರೇ, ಬಿನ್ಮಂಗ್ಲದವ್ರು ಏನಿಲ್ಲ, ಅದು ಎಲ್ಲರೂ ಸೇರ್ಕೊಂಡ್ರೆ ಮಾರಂಪಳ್ಳಿದವರಲ್ಲಿ, ಅಷ್ಟಮುತ್ತರಾಗಲಿ, ಬಿನ್ನಮಂಗಲ ದಾನಂಜಯಪಳ್ಳಿದವರು, ನೆಲಮಂಗಲದವರು ಸಹ ಬಂದು ಬಂದು ಯಾರು ಬೇಕಾದ್ರೆ ಭಾಗವಹಿಸ್ಬೋದು.
ಹಾ ಹಾ
ಎಲ್ಲ ಕೆಲಸ ಮಾಡೋಕ್ಕೇನಿಲ್ಲ. ಇವಾಗ ಸ್ವಾಮಿ ಸೇವೆ ಮಾಡಬೇಕು ಅಂದ್ರೆ ಎಲ್ಲರೂ ಬಂದು ಭಾಗವಹಿಸ್ಬೋದು.
ಮುಂದಿನ ಅಭಿವೃದ್ಧಿ ಬಗ್ಗೆ ಯಾವ ತರ ಏನಾದ್ರೂ ವಿಶೇಷ ಯೋಜನೆ?
ವಿಶೇಷ ಏನಿಲ್ಲ, ಶಿವರಾತ್ರಿಗೆ ಇನ್ನೂ ಅದ್ದೂರಿಯಾಗಿ ಬೇರೆ ತರ ಮಾಡಬೇಕು ಅಂತ ಇದ್ದೀವಿ. ಆ, ನೋಡೋಣ, ಯಾಕೆಂದ್ರೆ ಭಕ್ತಾದಿಗಳು ಇನ್ನೂ ಜಾಸ್ತಿ ಆಗ್ತಾರೆ. ಸುಮಾರು ನಲವತ್ತು ಸಾವಿರದ ಅಧಿಕ ಸಂಖ್ಯೆ ಬರ್ಬೋದು ಶಿವರಾತ್ರಿಗೆ.
ಅಲ್ಲ, ನಿಮ್ಗೆ ವರ್ಷ ವರ್ಷ ಕ್ರಮೇಣ ಈ ವರ್ಷ ಲೆಕ್ಕ ಹಾಕೊಂಡ್ರೆ ಹಿಂದಿನ ವರ್ಷಕ್ಕೂ ಏನನ್ಸುತ್ತೆ?
ಏನು ಇಲ್ಲಿ ಮಾಮೂಲಿ ಇದು ಮಾಡ್ತಾ ಇದೀವಿ, ಅದೇ ರೀತಿ ನಾವು ಇನ್ನೂ ಹೆಚ್ಚಿಗೆ ಮಾಡ್ತಾ ಇದೀವಿ. ನೋಡಿ, ಹೋದ್ ಸತಿ ನಾಲ್ಕು ಸಾವಿರ ಜನಕ್ಕೆ ಪ್ರಸಾದ ಇದು ಮಾಡಿದ್ವಿ, ಈ ಸತಿ ಆರು ಸಾವಿರ ಜನಕ್ಕೆ ಮಾಡಿದ್ವಿ ಪ್ರಸಾದ. ಅದೇ ರೀತಿ ದೀಪವನ್ನು ಹೋದ್ ಸತಿ ಎರಡು ಸಾವಿರ ಕಮ್ಮಿ ಮಾಡಿದ್ವಿ, ಈ ಸತಿ ಎರಡು ಸಾವಿರ ಜಾಸ್ತಿ ಮಾಡಿದ್ದೀವಿ. ಆ, ಅದೇ ಅದೇ ರೀತಿ ದೇವ್ರಿಗೂ ಅಷ್ಟೇ, ಬೆಳಗ್ಗೆನೇ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದೀವಿ.
ತಮ್ಮ ಹೆಸರು ಸರ್?
ವಾಸು, ಆ, ಮ- ಮುಕ್ತನಾಥೇಶ್ವರ ಸಮಿತಿ ಆ, ಅಧ್ಯಕ್ಷರು.
ನನ್ನ ಹೆಸರು ರಾಜೀವ್ ಅಂತ. ನಾವು ಇಲ್ಲೇ ಸ್ಥಳೀಯ ಬೆನ್ಮಂಗಲದವರು. ಈ ಸುಮಾರು ಒಂದು ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ವರ್ಷದಿಂದನೂ ಕಾರ್ತಿಕ್ ಮಾಸ ಮಾಡ್ತಾ ಇದ್ದೀವಿ ಇಲ್ಲಿ. ಫಸ್ಟು ವೆಂಕಟೇಗೌಡರ ನೇತೃತ್ವದಲ್ಲಿ ನಡ್ತಿತ್ತು. ಅವ್ರ ನಿಧನ ಹೊಂದ ಮೇಲೆ ಇವಾಗ ಬಿ ಜಿ ವಾಸಣ್ಣನವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀವಿ. ತುಂಬ ಇವತ್ತು ಬೆಳಿಗ್ಗೆ ಶಾಸಕರು ಬಂದಿದ್ದರು, ಮತ್ತು ತುಂಬ ಗಣ್ಯಾದಿ ಗಣ್ಯಗಳೆಲ್ಲ ಬಂದಿ ಬಂದಿದ್ದಾರೆ. ಹಾಗೂ ತುಂಬ ವರ್ಷಗಳಿಂದ ಆ, ದೇವಸ್ಥಾನದ ತುಂಬ ಒಳ್ಳೊಳ್ಳೆ ಕಾರ್ಯಗಳಿದೆ. ಹಾಗೂ ದೇವಸ್ಥಾನದ ಪಕ್ಕ ಚೌಟ್ರಿ ಬೇರೆ ಆಗಿದೆ. ವಾಸಣ್ಣವ್ರ ನೇತೃತ್ವದಲ್ಲಿ ಚೌಟ್ರಿ ಕಟ್ಟಿದ್ದಾರೆ. ವೆಂಕಟೇಗೌಡರವರು ಮಾಡಿಕೊಟ್ರು. ವಾಸಣ್ಣವ್ರ ನೇತೃತ್ವದಲ್ಲಿ ಚೌಟ್ರಿ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ, ಚೆನ್ನಾಗಿ ಬರ್ತಿದೆ. ಆ, ಯಾರನ್ನ ಚೌಟ್ರಿ ಬಾಡಿಗೆಗಾಗಲಿ ಏನೇ ಆಗಲಿ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು.
ದೇವಸ್ಥಾನದ ಬಗ್ಗೆ, ಅಭಿವೃದ್ಧಿ ಬಗ್ಗೆ ಏನ್ ಹೇಳ್ತೀರಿ?
ವಾಸಣ್ಣವರು ಬಂದಮೇಲೆ ಅಭಿವೃದ್ಧಿಗೆ ಒಂದು ಒಳ್ಳೆ ಕೆಲಸಗಳಾಗ್ತಿದೆ, ಕಳೆ ಬಂದಿದೆ. ವಾಸಣ್ಣವ್ರು ಇರೋದಕ್ಕಿಂತನೇ ಅರ್ಧ ಇಲ್ಲಿ ಇಂಥ ಪ್ರೋಗ್ರಾಮ್ ನಡೀತಾ ಇರೋಕ್ಕೆ ಕಾರಣನೇ ವಾಸಣ್ಣನವರು. ನಮ್ಮ ಬಿ ಎಮ್ ಎಲ್ ಕಾಂತಣ್ಣನವರ ಅಧ್ಯಕ್ಷತೆಯಲ್ಲಿ ವಾಸಣ್ಣವ್ರು ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ವಾಸಣ್ಣವ್ರ ಜೊತೆ ಲಕ್ಷ್ಮೀಕಾಂತಣ್ಣವ್ರು ಆಗ್ಬೋದು, ನಮ್ಮ ರವಿಶಂಕರ್ ಅವ್ರು ಆಗ್ಬೋದು, ಎಲ್ಲ ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿದ್ದಾರೆ. ಇಂಥವ್ರು ಇರೋದಕ್ಕೆ ಇಂಥ ಒಳ್ಳೊಳ್ಳೆ ಕಾರ್ಯಗಳು ನಡೀತಾ ಇದೆ.
ಯಾವುದೇ ಅಡೆತಡೆ ಇಲ್ದಂಗೆ ಸುಸಜ್ಜಿತವಾಗಿ ವಾಸಣ್ಣನವ್ರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ತಮ್ಮ ಹೆಸರು?
ಆ, ಹಾಗೂ ನಮ್ಮ ಎಲ್ಲರ ಇದರಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ನೇತೃತ್ವ.
ತಮ್ಮ ಹೆಸರು?
ಸರ್, ನಮ್ಮ ಹೆಸರು ರಾಜೀವ್ ಅಂತ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.